ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ತುಂಬ ದಿನ ಆದಮೇಲೆ ವಿಡಿಯೋ ಮಾಡ್ತಿರೋದು ಏನಂದರೆ, ಈರುಳ್ಳಿಯಿಂದ ಇವತ್ತು ಒಂದು ಸ್ಪೆಷಲ್ ಆದ ಟೇಸ್ಟಿಯಾದ ರೆಸಿಪಿ ಮಾಡಿದ್ವಿ ನಾನು ಅಮ್ಮ ಸೇರಿಕೊಂಡು. ತುಂಬ ಚೆನ್ನಾಗಾಗಿತ್ತು. ನಿಮ್ಮ ಜೊತೆನೂ ಅದನ್ನು ಹಂಚ್ಕೊಳ್ಳೋಣ ಅಂತ, ಯಾಕಂದರೆ ನೀವು ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ. ಹಾಗಾಗಿ ಯಾರ್ಯಾರಿಗೆಲ್ಲ ಈರುಳ್ಳಿ ಅಂದರೆ ಇಷ್ಟ ಇಲ್ಲ ಅವ್ರು ಈ ಥರ ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿದೆ. ಬಾಡಿಗೂ ತುಂಬ ಒಳ್ಳೆಯದು ಈರುಳ್ಳಿ ತಿನ್ನೋದ್ರಿಂದ. ಯಾರಿಗೆ ಬಾಡಿ ತುಂಬ ಹೀಟಾಗಿರುತ್ತೆ ಅವ್ರಿಗೆಲ್ಲ ಈರುಳ್ಳಿ ತುಂಬ ಒಳ್ಳೆಯದು, ಹೆಲ್ತಿಗೂ ಒಳ್ಳೆಯದು. ಸೊ ಹಂಗಾಗಿ ಸಂಡೇ ಸ್ಪೆಷಲ್ ಏನಿದು, ಹೇಗಿತ್ತು ಸಂಡೇ ಸ್ಪೆಷಲ್ ಎಲ್ಲ ಹೇಳ್ತೀನಿ. ಮತ್ತು ಈ ವಿಡಿಯೋದಲ್ಲಿ ಈ ರೆಸಿಪಿ ಮಾಡೋದಕ್ಕೆ ಏನೇನು ಬೇಕು ಅಂತ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. ನಿಮಗೆ ಈ ರೆಸಿಪಿ ಬಗ್ಗೆ ಫಸ್ಟೇ ಗೊತ್ತಿದ್ದರೆ ಪರವಾಗಿಲ್ಲ, ನನಗೋಸ್ಕರ ವಿಡಿಯೋ ಪೂರ್ತಿ ನೋಡಿ ಪ್ಲೀಸ್. ಫಸ್ಟು 4ರಿಂದ 5 ಈರುಳ್ಳಿ ತೊಗೊಂಡು ಚೆನ್ನಾಗಿ ವಾಶ್ ಮಾಡಿಕೊಂಡು ಸಣ್ಣದಾಗಿ ಹಚ್ಕೊಳ್ಳಿ, ಯಾಕಂದರೆ ಕಲಸೋದಕ್ಕೆ ಈಸಿ ಆಗಬೇಕು. ಸೊ ಹಂಗಾಗಿ ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಉಪ್ಪು ಮತ್ತು ಖಾರದ ಪುಡಿ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ನಿಮ್ಮ ಕೈಲಿ ಎಷ್ಟು ಶಕ್ತಿ ಇದೆಯೋ ಅಷ್ಟು ಶಕ್ತಿನೂ ಅದ್ರ ಮೇಲೆ ಪ್ರಯೋಗ ಮಾಡಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಇದಕ್ಕೆ ನೀರಾಗಲಿ ಎಣ್ಣೆ ಆಗಲಿ ಮಿಕ್ಸ್ ಮಾಡಬೇಡಿ, ಏಕೆಂದರೆ ಈರುಳ್ಳಿಲೇ ತೇವಾಂಶ ಇರೋದ್ರಿಂದ ನೀವು ಎಣ್ಣೆ ಮತ್ತು ನೀರನ್ನ ಹಾಕೋ ಅವಶ್ಯಕತೆ ಇರೋದಿಲ್ಲ. ಸೊ ಹಂಗಾಗ್ಬಿಟ್ಟು ಈ ಮೂರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಅದಾದಮೇಲೆ ನಂತರ ಅದೇ ಮಿಶ್ರಣಕ್ಕೆ 3 ಸ್ಪೂನ್ ಮೈದಾ ಹಿಟ್ಟು, 3 ಸ್ಪೂನ್ ಜೋಳದ ಹಿಟ್ಟನ್ನು ಹಾಕಿಬಿಟ್ಟು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡಿ. ಅದೆಲ್ಲ ಈರುಳ್ಳಿಗೆ ಮಿಕ್ಸ್ ಆಗಬೇಕು, ಆ ಥರ ಚೆನ್ನಾಗಿ ಮಿಕ್ಸ್ ಮಾಡಿ. ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ಅದನ್ನು ಸಣ್ಣ ಸಣ್ಣ ಉಂಡೆ ಥರ ಮಾಡಿ ಒಂದು ಪ್ಲೇಟಲ್ಲಿ ಒಂದು ಸೈಡಲ್ಲಿ ಇಟ್ಕೊಳ್ಳಿ. ಅದನ್ನು ಜಾಸ್ತಿ ಗಟ್ಟಿಯಾಗಿ ಉಂಡೆ ಮಾಡಬೇಡಿ, ಯಾಕಂದರೆ ಎಣ್ಣೆಗೆ ಹಾಕಿದಾಗ ಅದು ಒಳಗಡೆ ಬಾಯ್ಲ್ ಆಗಬೇಕಲ್ವ. ಸೊ ಹಂಗಾಗಿ ನೀವು ತುಂಬ ಗಟ್ಟಿಯಾಗಿ ಉಂಡೆ ಮಾಡಿದ್ರೆ ಅದು ಒಳಗಡೆ ಬೇಯೋದಿಲ್ಲ. ಹಾಗಾಗಿಬಿಟ್ಟು ನೀವು ಅದು ಸಾಫ್ಟಾಗೇ ಉಂಡೆ ಮಾಡಿ ಒಂದು ಪ್ಲೇಟಲ್ಲಿ ಇಟ್ಕೊಳ್ಳಿ. ಒಂದು ಬಾಣಲಿ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಯಾಕಂದರೆ ನೀವು ಉಂಡೆ ಮಾಡಿರ್ತೀರಲ್ಲ ಈರುಳ್ಳಿ ಉಂಡೆ ಅದರೊಳಗಡೆ ಮುಳುಗಬೇಕು, ಅಷ್ಟು ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಹಾಕ್ಬಿಟ್ಟು ಒಂದೊಂದೇ ಈರುಳ್ಳಿ ಉಂಡೆನ ಅದರೊಳಗಡೆ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಬಾಯ್ಲ್ ಮಾಡಿ. ಎಷ್ಟು ಅಂದರೆ ಆ ಈರುಳ್ಳಿ ಉಂಡೆ ಇರುತ್ತಲ್ಲ ಅದ್ರ ಕಲರ್ ಚೇಂಜ್ ಆಗಬೇಕು, ರೆಡ್ ಕಲರಾಗಿ ಅದು ಚೇಂಜ್ ಆಗಬೇಕು, ಅಲ್ಲಿವರೆಗೂ ಅದನ್ನು ಬಾಯ್ಲ್ ಮಾಡಿ. ನಾನು ವೀಡಿಯೋದಲ್ಲಿ ತೋರಿಸ್ತಿದ್ದೀನಲ್ವ, ಸೊ ಆ ರೀತಿ ಅದು ರೆಡ್ ಕಲರ್ ಚೇಂಜ್ ಆದ ತಕ್ಷಣ ಅದನ್ನು ಎತ್ತು ಒಂದು ಪ್ಲೇಟ್ಗೆ ಇಟ್ಕೊಳ್ಳಿ. ಅದು ಸ್ವಲ್ಪ ಒಂದು 5 ನಿಮಿಷ ಅದನ್ನು ಹಾಗೆ ಪ್ಲೇಟಲ್ಲೇ ಬಿಡಿ, ಅದು ಎಣ್ಣೆಯಿಂದ ಹೊರಗಡೆ ತೆಗೆದು ಆ ಪ್ಲೇಟಲ್ಲಿ ಬಿಡಿ, ಅದನ್ನು ಸ್ವಲ್ಪ ಆರೋಕ್ಕೆ ಬಿಡಿ. ನೀವು ಈರುಳ್ಳಿ ಉಂಡೆನ ಎಣ್ಣೆಲಿ ಯಾವ ಥರ ಬೇಯಿಸ್ಬೇಕು ಅಂದರೆ ನಾನೊಂದು ಓಪನ್ ಮಾಡಿ ತೋರಿಸ್ತಿದ್ದೀನಿ ನೋಡಿ, ಈ ಥರ ಅದನ್ನು ನೀವು ಬೇಯಿಸ್ಬೇಕು. ಮತ್ತು ಅದನ್ನು ತಿಂದಾಗ ತುಂಬ ಟೇಸ್ಟಾಗಿರುತ್ತೆ. ಈ ಗೋಬಿ ಕಾರ್ನರೆಲ್ಲ ಡ್ರೈ ಗೋಬಿ ಅಂತ ಕೊಡ್ತಾರೆ, ನೀವು ತಿಂದಿರ್ತೀರ ಇಲ್ವೋ ನನಗೆ ಗೊತ್ತಿಲ್ಲ, ಬಟ್ ನಾನು ತಿಂದಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ನೀವು ಹಾಗೆ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ.
ಈರುಳ್ಳಿ ಉಂಡೆನ ಎಣ್ಣೆಲಿ ಚೆನ್ನಾಗಿ ಕರಿದು ಒಂದು ಪ್ಲೇಟಿಗೆ ಇಟ್ಟು ಅದನ್ನು ಸೈಡಲ್ಲಿ ಇಟ್ಕೊಳ್ಳಿ. ಅದಾದ ನೆಕ್ಸ್ಟು ಒಂದು ಬಾಣಲಿ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, ಅದನ್ನು ಕಾಯೋಕ್ಕಿಡಿ. ಇಲ್ಲಿ ಬೆಳ್ಳುಳ್ಳಿ ಮತ್ತು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಈ ಮೂರನ್ನು ಸಣ್ಣದಾಗಿ ಹಚ್ಕೊಳ್ಳಿ. ಆ ಎಣ್ಣೆಗೆ ಫಸ್ಟು ಬೆಳ್ಳುಳ್ಳಿ ಹಾಕಿ, ಅದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕಿ. ಈ ಮೂರು ಚೆನ್ನಾಗಿ ಫ್ರೈ ಆದಮೇಲೆ ಅದೇ ಮಿಶ್ರಣಕ್ಕೆ ಈರುಳ್ಳಿ ಹಾಕಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ಅದು ಕಲರ್ ಚೇಂಜ್ ಆಗಬೇಕು. ನಿಮ್ಗೆ ಗೊತ್ತಾಗುತ್ತೆ ಈರುಳ್ಳಿ ಯಾವ ಥರ ಕಲರ್ ಚೇಂಜ್ ಆಗುತ್ತೆ ಅಂತ. ಅದು ಇರೋ ಕಲರು ಬ್ರೌನ್ ಕಲರ್ಗೆ ಚೇಂಜ್ ಆಗಬೇಕು. ಆ ಕಲರ್ವರೆಗೂ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಅದು ಮಿಕ್ಸ್ ಆದ ನಂತರ ಅದೇ ಮಿಶ್ರಣಕ್ಕೇ ನೀವು ಚಿಯಾ ಸಾಸ್, ಸೋಯಾ ಸಾಸ್ ಮತ್ತು ಟೊಮೊಟೊ ಸಾಸ್ ಈ ಮೂರನ್ನು ಚೆನ್ನಾಗಿ ಹಾಕಿ ಅದೇ ಮಿಶ್ರಣನ ಚೆನ್ನಾಗಿ ನೀವು ತಿರುಗಿಸ್ಬೇಕು. ಅದು ತಿರುಗಿಸಾದ್ಮೇಲೆ ಅದಕ್ಕೇ ಸ್ವಲ್ಪ ಖಾರದ ಪುಡಿ ಮತ್ತು ಉಪ್ಪನ್ನು ನೀವು ಸೇರಿಸ್ಬೇಕು. ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟನ್ನು ಸೇರಿಸಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಅದಾದ ನೆಕ್ಸ್ಟು ಒಂದು ಪ್ಲೇಟಿಗೆ
ಜೋಳದ ಹಿಟ್ಟು
ಮತ್ತು ಸ್ವಲ್ಪ ನೀರನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಅದು ಗಂಟು ಇರಬಾರ್ದು, ಆ ಥರ ಮಿಕ್ಸ್ ಮಾಡಿಬಿಟ್ಟು ನೀವೇನು ಈರುಳ್ಳಿ ಎಲ್ಲ ಹಾಕಿ ಮಿಕ್ಸ್ ಮಾಡ್ತಿರ್ತೀರಲ್ವ ಬಾಣಲಿ, ಅದೇ ಬಾಣಲಿಗೆ ಆ ಮಿಶ್ರಣ ನೀವು ಹಾಕಬೇಕು. ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಇದು ಹಾಕಿದ ತಕ್ಷಣ ಆ ಮಿಶ್ರಣ ಇರೋದು ಅದು ಗಟ್ಟಿಯಾಗುತ್ತೆ. ಆವಾಗ ನೀವು ಸ್ವಲ್ಪ ಅದಕ್ಕೆ ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೋಬೇಕು, ಯಾಕಂದರೆ ಅದು ತುಂಬ ಗಟ್ಟಿಯಾಗುತ್ತೆ. ನೀವು ಜೋಳದ ಹಿಟ್ಟು ಹಾಕಿದ ತಕ್ಷಣ ನೀರು ಹಾಕ್ಬಿಟ್ಟು ನೀವು ಏನು ಉಂಡೆ ಕರ್ದು ಇಟ್ಕೊಂಡಿರ್ತೀರಲ್ವ ಅದನ್ನು ಆ ಮಿಶ್ರಣಕ್ಕೆ ನೀವು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೀವು ಕರ್ದಿಟ್ಕೊಂಡಿರೋ ಈರುಳ್ಳಿ ಉಂಡೆಗಳನ್ನು ಇದಕ್ಕೆ ಮಿಶ್ರಣಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಮೇಲೆ ಹಾಕಬೇಕು. ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಅದಕ್ಕೆ ಪೆಪ್ಪರ್ ಪೌಡರ್, ಮೆಣಸಿನ ಪೌಡರ್ನ ಅದ್ರ ಮೇಲೆ ಸ್ಪ್ರೆಡ್ ಮಾಡಿ ಅದನ್ನು ಮತ್ತೆ ಮಿಕ್ಸ್ ಮಾಡಿ. ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ನೀವು ಅದನ್ನು ಟೇಸ್ಟ್ ಮಾಡಿ ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಟೇಸ್ಟ್ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಈರುಳ್ಳಿ ಅಂದರೆ ಇಷ್ಟ ಇಲ್ಲ, ನಂಗೆ ಈರುಳ್ಳಿ ಡೈರೆಕ್ಟಾಗಿ ಹಾಗೆ ತಿನ್ನೋಕ್ಕಾಗಲ್ಲ ಅಂದರೆ ಈ ಥರ ಮಾಡ್ಕೊಂಡು ತಿನ್ನಿ. ಔಟ್ಸೈಡ್ ಫುಡ್ ತಿನ್ನೋದಕ್ಕಿಂತ ಈ ಥರ ಮನೆಯಲ್ಲೇ ಫ್ರೀ ಟೈಮಲ್ಲಿದ್ದಾಗ ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿದೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೀಗೆ ಥರ ಸಪೋರ್ಟ್ ಮಾಡ್ತಾಯಿರಿ. ನಾವು ಮಾಡಿದ್ದು ಅಮ್ಮ ನಾನು ಸೇರಿಕೊಂಡು ಅಕ್ಕನ ಕೊಟ್ವಿ, ಅಕ್ಕನೂ ತುಂಬ ಚೆನ್ನಾಗಿದೆ ಟೇಸ್ಟ್ ಅಂತ ಹೇಳಿದ್ರು. ನೀವು ಮಾಡಿ ನೋಡಿ, ತುಂಬ ಚೆನ್ನಾಗಿದೆ. ಫಸ್ಟ್ ಅಮ್ಮ ಟೇಸ್ಟ್ ಮಾಡಿದರು, ಅಮ್ಮನೂ ತುಂಬ ಚೆನ್ನಾಗಿ ಬಂದೈತೆ ಅಂದರು. ಯಾಕಂದರೆ ಇದೇ ಫಸ್ಟ್ ಟೈಮ್ ನಾವು ಟ್ರೈ ಮಾಡಿದ್ದು ಇದನ್ನು. ಅಮ್ಮ ತಿಂದಾದಮೇಲೆ ನಾನು ತಿಂದೆ, ತುಂಬ ಚೆನ್ನಾಗಿತ್ತು. ಹಂಗಾಗ್ಬಿಟ್ಟು ಇದನ್ನು ವೀಡಿಯೋ ಮಾಡಿ ಹಾಕಿರೋದು.
ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಟಾಟಾ, ಬಾಯ್ ಬಾಯ್.